ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ 187ನೇ ಎಪಿಸೋಡ್ನಲ್ಲಿ ರವೀಂದ್ರ ಸಂಗೀತ ಈ ವಿಷಯ ಕುರಿತು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ರವೀಂದ್ರ ಸಂಗೀತ ಅಂದರೂ ಒಂದೇ, ರವೀಂದ್ರನಾಥ್ ಟ್ಯಾಗೋರ್ ಅವರ ಸಂಗೀತ ಅಂದರೂ ಕೂಡ ಒಂದೇ. ವಿದ್ಯಾರ್ಥಿಗಳೇ, ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ರವೀಂದ್ರನಾಥ್ ಟ್ಯಾಗೋರ್ ಅವರು ಬಂಗಾಲದಲ್ಲಿ ಜನಿಸಿದ್ದಾರೆ. ಅವರಿಗೆ ಗೀತಾಂಜಲಿ ಪದ್ಯ ಕಾವ್ಯಕ್ಕೆ 1913ರಲ್ಲಿ ವಿಶ್ವದ ಸರ್ವಶ್ರೇಷ್ಠ ಪಾರಿತೋಷಿಕವಾದ ನೊಬೆಲ್ ಪ್ರಶಸ್ತಿ ದೊರಕಿದ್ದು ಭಾರತದ ಅಹೋಭಾಗ್ಯವೆಂದೇ ಹೇಳಬೇಕು. ರವೀಂದ್ರನಾಥ್ ಟ್ಯಾಗೋರ್ ಅವರ ಸಾಹಿತ್ಯದಲ್ಲಿ ಏನು ಸಬ್ಜೆಕ್ಟ್ ಮ್ಯಾಟ್ರ್ ಇದೆಯಪ್ಪ ಅಂತಂದರೆ, ಅವರು ಅದರೊಳಗೆ ಏನು ಕಾಣ್ತೀವಿ ನಾವು ಅಂತಂದರೆ, ದೇವರ ಅಸ್ತಿತ್ವ, ಹುಟ್ಟು ಸಾವು, ಮಕ್ಕಳ ಆಟ, ಪ್ರೇಮ, ಮಾನವನ ಆಸೆ ಆಕಾಂಕ್ಷೆಗಳು, ಸಂಗೀತ, ವಿಶ್ವ ಬಂಧುತ್ವ, ಪ್ರಕೃತಿ ಪ್ರೇಮವನ್ನು ಅಭಿವ್ಯಕ್ತಪಡಿಸಿ ಸಂಗೀತ ಮತ್ತು ಸಾಹಿತ್ಯಕ್ಕೆ ಶ್ರೀಮಂತಗೊಳಿಸಿದ್ದಾರೆ. ಸಂಗೀತ ಮತ್ತು ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ. ಅವರು ಸಂಪ್ರದಾಯದ ಶರಣರಲ್ಲ, ಯಾಂತ್ರಿಕ ಪೂಜೆ ಪುನಸ್ಕಾರಗಳಿಗೆ ಬೆಲೆ ಕೊಡುವವರಲ್ಲ. ಭೂಮಿ ಉಳುವವನಲ್ಲಿ, ಕಲ್ಲು ಬಂಡೆ ಕಡಿದು ದಾರಿ ಮಾಡುತ್ತಿರುವ ದುಡಿಮೆಗಾರರಲ್ಲಿ ದೇವರಿದ್ದಾನೆ ಅನ್ನುವಂಥ ಅಂಶವನ್ನು ಅವರ ಸಾಹಿತ್ಯದಲ್ಲಿ ನಾವು ಕಾಣ್ತೇವೆ. ಇನ್ನು ಜೀವನ ಮತ್ತು ಸಾವು, ಹುಟ್ಟು ಸಾವು ಬಗ್ಗೆ ಅವ್ರು ಹೇಳ್ತಾರೆ. ಜೀವನಕ್ಕೆ ಹುಟ್ಟಿನಷ್ಟೇ ಸಾವು ಕೂಡ ಮಹತ್ವದಾಗಿದೆ. ಸಾವಿನಿಂದ ಜೀವ ಕಳೆ ಬಂದಿದೆ. ಜೀವನವನ್ನು ನಾವು ಎಷ್ಟೊಂದು ಪ್ರೀತಿ ಮಾಡ್ತೇವೋ ಅಷ್ಟೇ ಪ್ರೀತಿಯನ್ನು, ಅದಕ್ಕಿಂತ ಹೆಚ್ಚಿನ ಪ್ರೀತಿಯನ್ನು ನಾವು ಸಾವನ್ನು ಕೂಡ ನಾವು ಪ್ರೀತಿಸಬೇಕಾಗ್ತದೆ ಅಂತ ತಮ್ಮನ್ನು ತಾವೇ ಪ್ರಶ್ನಿಸುವಂಥ ವಿಷಯ ಅಂಶ ಅವರ ಸಾಹಿತ್ಯದಲ್ಲಿ ನಮಗೆ ಕಂಡು ಬರುತ್ತದೆ. ಇನ್ನು ಅವರ ರವೀಂದ್ರನಾಥ್ ಟ್ಯಾಗೂರ್ ಅವರ ದೃಷ್ಟಿಕೋನ ಸೌಂದರ್ಯಾತ್ಮಕವಾಗಿದೆ. ಅವರ ಹೆಣ್ಮಕ್ಳ ಬಗ್ಗೆ ಹೇಳ್ತಾರೆ. ಏನು ಹೇಳ್ತಾರಪ್ಪ ಅಂತಂದರೆ, ದೇವರು ಅವಳಿಗೆ, ಅಂದರೆ ಹೆಣ್ಮಕ್ಕಳಿಗೆ, ದೇವರು ಅವಳಿಗೆ ಕೊಟ್ಟ ಚೆಲುವಿಗಿಂತ ಮನುಷ್ಯ ಕೊಟ್ಟ ಚೆಲುವು ಹೆಚ್ಚಿನದು ಹೆಚ್ಚಿನದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ನಿನ್ನ ದೇಹದ ವಿಕಸಿತ ಅಂಗಾಂಗಗಳನ್ನು ಕನ್ನಡಿಯಲ್ಲಿ ನೋಡಿ ಉಬ್ಬಬೇಡ ಎಂದು ಸೌಮ್ಯದಿಂದ ಎಚ್ಚರಿಸುತ್ತಾರೆ. ಈ ಎಲ್ಲ ಅಂಶಗಳನ್ನು ನಾವು ಅವರ ಸಾಹಿತ್ಯದಲ್ಲಿ ಕಾಣುತ್ತೇವೆ. ರವೀಂದ್ರನಾಥ್ ಟ್ಯಾಗೋರ್ ಅವರು ಸಾಹಿತ್ಯದ ಆಕಾಶದಲ್ಲಿ ಸೂರ್ಯದಂತೆ, ಸೂರ್ಯ ಇದ್ದಂತೆ.
ಸಾಹಿತ್ಯ ಆಕಾಶದಲ್ಲಿ ಸೂರ್ಯ ಇದ್ದಂತೆ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರು. ಸಂಗೀತ ಕ್ಷೇತ್ರದಲ್ಲಿ ಹೊಳೆಯುವ ನಕ್ಷತ್ರ, ಅಗಾಧ ಪಂಡಿತ, ಚಿಂತಕ. ಅವರು ಗೀತ ರಚನೆಗಳು ಜನಪ್ರಿಯವಾಗಿವೆ, ಪ್ರಸಿದ್ಧಿ ಪಡೆದಿವೆ, ಆಕರ್ಷಕವಾಗಿವೆ. ಅವರ ಗೀತೆಗಳನ್ನು ಸಂಗೀತಗಾರ ಸಂಗೀತದಲ್ಲಿ ಸಂಯೋಜನೆ ಮಾಡಿ ರಾಗ ತಾಳ ಸೂರು ಲಯದಲ್ಲಿ ಹಾಡಿ ಜನಪ್ರಿಯಗೊಳಿಸುತ್ತಾ ಬಂದಿದ್ದಾರೆ. ರವೀಂದ್ರನಾಥ್ ಟ್ಯಾಗೋರ್ ಅವರ ಪ್ರಕಾರ ಅವರು ಸಂಗೀತ ಬಗ್ಗೆ ಏನು ಹೇಳ್ತಾರಪ್ಪ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರು, ಸಂಗೀತದ ಉದ್ದೇಶ ಏನಪ್ಪ ಅಂತಂದರೆ ಸಂಗೀತವು ಭಾವನೆಗಳನ್ನು ಪ್ರಕಟಗೊಳಿಸುತ್ತದೆ. ಸರಿ ಅದ. ರವೀಂದ್ರನಾಥ್ ಟ್ಯಾಗೋರ್ ಏನು ಹೇಳ್ತಾರಪ್ಪ ಅಂದರೆ ಸಂಗೀತವು ಭಾವನೆಗಳನ್ನು ಪ್ರಕಟಗೊಳಿಸುತ್ತದೆ, ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನೆಲ್ಲವನ್ನು ಹೊರಗೆ ಹಾಕ್ತದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಾವನೆಗಳ ಶೀಘ್ರ ಲಿಪಿ ಸಂಗೀತ, ಭಾವನೆಗಳ ಶೀಘ್ರ ಲಿಪಿ ಸಂಗೀತ. ದೇವರನ್ನು ನಾವು ಕಾಣುವುದಿಲ್ಲ, ದೇವರನ್ನು ನಾವು ಕಾಣುವುದಿಲ್ಲ, ಆದರೆ ಸಂಗೀತದ ಮುಖಾಂತರ ನಾವು ದೇವರ ದರ್ಶನವನ್ನು ಗೈಯುತ್ತೇನೆ ಅಂತ ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಾರೆ. ಅಂದರೆ ದೇವರನ್ನು ಕಾಣಬೇಕಂದ್ರೂ ಕೂಡ ಸಂಗೀತದ ಮುಖಾಂತರ ನಾವು ದೇವರನ್ನು ಕೂಡ ಕಾಣ್ತೀವಿ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಸಂಗೀತವು ನಮ್ಮ ಮನಸ್ಸಿಗೆ ಅಥವಾ ನಮ್ಮ ಚಿತ್ತಿಗೆ ಆನಂದವನ್ನು ನೀಡುತ್ತದೆ ಮತ್ತು ಏಕಾಗ್ರತೆಯನ್ನು ಕೂಡ ಪಡೆಯಬಹುದು ಸಂಗೀತದ ಮುಖಾಂತರ ಅನ್ನುವಂಥ ಮಾತನ್ನು ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಾರೆ. ಇನ್ನು ಶಾಸ್ತ್ರೀಯ ಸಂಗೀತ ಮತ್ತು ಲೋಕಗೀತೆಗಳ ಸಂಗೀತ, ಈ ಎರಡು ಸಂಗೀತಗಳ ಪ್ರೇರಣೆಯಿಂದ ಅವರು ಒಂದು ಹೊಸ ನಮೂನೆಯ ಸಂಗೀತವನ್ನು ಸೃಷ್ಟಿ ಮಾಡಿದರು, ಹೊಸ ಸಂಗೀತವನ್ನೇ ನಿರ್ಮಾಣ ಮಾಡಿದರು. ಇವೆರಡುಗಳ ಪ್ರೇರಣೆಯಿಂದ ಅವ್ರ ಮೇಲೆ ಇಂಪ್ಯಾಕ್ಟ್ ಆಗಿದ್ದರಿಂದ ಅವರು ಹೊಸ ಸಂಗೀತವನ್ನೇ ಸೃಷ್ಟಿ ಮಾಡಿದರು. ಅದಕ್ಕೆ ನಾವು ಏನು ಕರಿತೀವಿ? ರವೀಂದ್ರ ಸಂಗೀತ ಅಂತ ಕರೆಯುತ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅಲ್ಲಿ ಮಧ್ಯಕಾಲದಲ್ಲಿದ್ದಂಥ ಸೂರ್ದಾಸ್ ಬಿಟ್ಟರೆ ರವೀಂದ್ರನಾಥ ಟ್ಯಾಗೋರ್ ಅವರು ಸಾಹಿತ್ಯಕ್ಕೆ ಮತ್ತು ಸಂಗೀತದಲ್ಲಿ ಅಜರಾಮರರಾಗಿದ್ದಾರೆ. ರವೀಂದ್ರನಾಥ್ ಅವರು ಸಂಗೀತ ಗುರುವಿಲ್ಲದ, ಅಂದ್ರೆ ಇವರಿಗೆ ಸಂಗೀತದ ಗುರುವೇ ಇಲ್ಲ, ಇವರು ಸ್ವ ಇಚ್ಛೆಯಿಂದ ಸಂಗೀತಜ್ಞರಾಗಿದ್ದಾರೆ. ಇವರು ಯಾವ ಗುರುಗಳ ಕಡೆ ಸಂಗೀತ ಕಲ್ತಿಲ್ಲ, ಗುರುಗಳೇ ಇಲ್ಲ, ಸಂಗೀತದ ಗುರುಗಳೇ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವರು ಸ್ವ ಇಚ್ಛೆಯಿಂದ ಸಂಗೀತಜ್ಞರಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಇವರು ಪ್ರಚಲಿತ ಮತ್ತು ಅಪ್ರಚಲಿತ ಸುಮಾರು 80 ರಾಗ ರಾಗಿಣಿಗಳ ಆಧಾರದ ಮೇಲೆ ಗೀತೆಗಳನ್ನು ರಚನೆ ಮಾಡಿದ್ದಾರೆ. ಅವರ ಗೀತೆಗಳಲ್ಲಿ ನಾವು ಯಾವ್ಯಾವ ರಾಗ ಕಾಣ್ತೇವಪ್ಪ ಅಂತಂದರೆ ಭೈರವಿ, ಅಸಾವರಿ, ಭೂಪಾಲಿ, ಹೇಮ್ ಕಲ್ಯಾಣಿ, ಬಿಹಾಗ್, ಛಾಯಾನಟ್, ಭಾಗ್ಯಶ್ರೀ, ಪೀಲು, ಕಾಫಿ, ಕನ್ನಡ, ಅಡಾನ, ಮುಲ್ತಾನಿ ಇಂಥ ಮುಂತಾದ ರಾಗಗಳನ್ನು ಅವರ ಗೀತೆಗಳಲ್ಲಿ ನಾವು ಕಾಣ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ.
ಇನ್ನು ಹಿಂದೂಸ್ತಾನಿ ಸಂಗೀತದೊಳಗೆ ನಮ್ಗೆ ಕಾಮನಾಗಿ ಏನು ಗೊತ್ತದಪ್ಪ ಅಂತಂದರೆ ತೀನ್ ತಾಲ್, ಚೌತಾಲ್, ದಾದ್ರಾ, ಆಮೇಲೆ ಜಪ್ತಾಳ್, ಏಕ್ತಾಳ್, ದಮಾರ್, ಇವೆಲ್ಲ ತಾಳಗಳನ್ನು ನಾವು ನಮ್ಮ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ನಾವು ನೋಡ್ತೀವಿ. ಆ ಹಿನ್ನೆಲೆ ಒಳಗೆ ರವೀಂದ್ರನಾಥ್ ಟ್ಯಾಗೂರ್ ಅವರು ಕೂಡ ಆರು ಹೊಸ ಹೊಸ ತಾಳಗಳನ್ನು ಕಂಡು ಹಿಡಿದಿದ್ದಾರೆ, ಜನ್ಮ ನೀಡಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ. ಅವು ಯಾವ ತಾಳಗಳು ಅಂತಂದರೆ, ಒಂದನೇದು ಯಾವಪ್ಪ? ಜಪಕ್. ಎರಡನೇದ್ದು ಷಷ್ಠಿ, ಮೂರನೇದ್ದು ರೂಪಕಡ, ನಾಲ್ಕನೇದ್ದು ಸಮತಾಲ್, ಐದನೇದ್ದು ಏಕಾದಷ್ಟಿ ತಾಲ್, ಆರನೇದ್ದು ನವಪಂಚ ತಾಲ್. ಈ ಎಲ್ಲ ತಾಳಗಳನ್ನು ನಮ್ಮ ರವೀಂದ್ರನಾಥ್ ಅವರೇ ಸ್ವತಃ ಕಂಡು ಹಿಡಿದಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆಮೇಲೆ ಇವರ ಗೀತೆಗಳಲ್ಲಿ ಸಿಖ್ ಭಜನೆ, ಮೈಸೂರಿ ಭಜನೆ, ಶಿವಹಳ್ಳಿ ಗೀತೆ ಮತ್ತು ಪಾಶ್ಚಾತ್ಯ ಗೀತೆಗಳ ದುಂಡುಗಳನ್ನು ಕೂಡ ಇವರು ಅಳವಡಿಸಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇನೆ. ಆಮೇಲೆ ರವೀಂದ್ರನಾಥ್ ಟ್ಯಾಗೂರ್ ಅವರು 12 ಸಲ ವಿದೇಶಕ್ಕೆ ಹೋಗಿ ಬಂದರು. ವಿದೇಶಕ್ಕೆ ಹೋದಾಗ ಅಲ್ಲಿ ವಿದೇಶಿ ಸಂಗೀತವನ್ನು ಕೇಳಿದರು. ಆ ವಿದೇಶಿ ಸಂಗೀತ ಇವರ ಮನಸ್ಸಿನ ಮೇಲೆ ಪರಿಣಾಮ ಬೀರಿದೆ. ಅಲ್ಲಿ ಅವರು ಸ್ವರಲಿಪಿ ಬರೆಯುವಂಥ ಪದ್ಧತಿ ಕೂಡ ಇವರಿಗೆ ಅಟ್ರಾಕ್ಟಿವ್ ಆಗಿದೆ. ಇವರು ಅದನ್ನು ಲೈಕ್ ಮಾಡಿದರು. ಆ ಹಿನ್ನೆಲೆ ಒಳಗೆ ಆ ವಿದೇಶದಲ್ಲಿ ಇರುವಂಥ ಪಾಶ್ಚಾತ್ಯದ ಸ್ವರಲಿಪಿ ಪದ್ಧತಿಯನ್ನೇ ಇವರು ತಮ್ಮ ಗಾಯನದಲ್ಲಿ ಅಳವಡಿಸಿಕೊಂಡಿದ್ದಾರೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ, ರವೀಂದ್ರನಾಥ್ ಟ್ಯಾಗೋರ್ ಅವರು ಸಂಗೀತ ಮತ್ತು ಸಾಹಿತ್ಯದಲ್ಲಿ ಪ್ರಕಾಂಡ ಪಂಡಿತರು. ಇವತ್ತಿಗೂ ಕೂಡ ಸಂಗೀತ ಗೋಷ್ಠಿಯಲ್ಲಾಗಲಿ, ಚಿತ್ರಪಟ ಸಂಗೀತದಲ್ಲಾಗಲಿ, ಅಥವಾ ರೇಡಿಯೋದಲ್ಲಾಗಲಿ, ಅಥವಾ ಟಿವಿಯಲ್ಲಾಗಲಿ, ಈ ಎಲ್ಲ ಮಾಧ್ಯಮಗಳಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಶೈಲಿಯ ಸಂಗೀತ ಪ್ರತಿದಿನ ಬಂಗಾಲದಲ್ಲಿ ಪ್ರಚಾರ, ಪ್ರಸಾರ ಮತ್ತು ಪ್ರಸಿದ್ಧಿಯನ್ನು ಪಡೆದಿದೆ, ಪ್ರಸಾರ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇವರು ಸಂಗೀತದ ಪ್ರಭಾವ ಬಂಗಾಲದಲ್ಲಿ ಹೆಚ್ಚು ಪ್ರಚಲಿತದಲ್ಲಿದೆ. ಪೂರಾ ಇಂಡಿಯಾದಲ್ಲಿ ಇರೋದಕ್ಕಿಂತ ಇವ್ರದ್ದು ಏನಪ್ಪ ಅಂತಂದರೆ, ಇವರು ಬಂಗಾಲದಲ್ಲಿ ಹುಟ್ಟಿದ್ದಾರೆ, ಅದಕ್ಕೆ ಬಂಗಾಲದಲ್ಲೇ ಹೆಚ್ಚು ಇವ್ರದ್ದು ಏನಪ್ಪ ಪ್ರಭಾವ, ಪರಿಣಾಮ ಬೀರಿದೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಅವರು ರವೀಂದ್ರನಾಥ್ ಟ್ಯಾಗೋರ್ ಅವರು ಭಾರತದ ರಾಷ್ಟ್ರೀಯ ಗೀತೆಯನ್ನು ಕೂಡ ಅವರೇ ರಚನೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಏನಪ್ಪ, ಬಂಗಾಲ ರಾಜ್ಯದ ಶಾಲಾ, ಕಾಲೇಜ್, ವಿಶ್ವವಿದ್ಯಾಲಯದಲ್ಲಿ ರವೀಂದ್ರ ಸಂಗೀತವನ್ನು ಕಲಿಸುತ್ತಾರೆ ಮತ್ತು ಅವರು ರಚಿಸಿದ ಪಾಶ್ಚಾತ್ಯ ಪದ್ಧತಿ ಸ್ವರಲಿಪಿ ಬರೆಯುವುದನ್ನು ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಲಿಸುತ್ತಾರೆ ಅಂತ ಹೇಳ್ತಾ ನಾನು ಮುಂದಿನ ಎಪಿಸೋಡ್ ಹೋಗ್ತೀನಿ. ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you very much.